ಮತ್ತು ಪಕ್ಷದ ನಿರ್ಧಾರವನ್ನು ಮೊದಲೇದೇ ಸ್ವಾಗಿಸ್ತೀನಿ ಭಾಳಷ್ಟು ದಿವಸಗಳ ವರ್ಷಗಳ ಹಿಂದೇನೇ ಆಗಬೇಕಾಗಿತ್ತು ನಿರ್ಧಾರ ಇವತ್ತು ಕಾರ್ಯಕರ್ತರಲ್ಲಿ ಭಾಳಷ್ಟು ಜನರಿಗೆ ಸಮಾಧಾನ ಮೂಡಿದೆ ಸಂತಸದ ಜೊತೆ ಸಮಾಧಾನ ಮೂಡಿದೆ ಯಾಕಂದರೆ ಪಕ್ಷದಲ್ಲಿ ಶಿಸ್ತಕ್ಕೆ ಭಾಳಷ್ಟು ಧಕ್ಕೆ ಆಗಿತ್ತು ಇಷ್ಟೆಲ್ಲ ಅತಿರೇಕದ ಮಾತುಗಳನ್ನು ಆಡಿದ್ರು ಕೂಡ ಇವ್ರ ಮೇಲೆ ಕ್ರಮ ಇಲ್ಲ ನೋಟಿಸ್ಗೆ ಉತ್ತರ ಕೊಡೋಂಗಿಲ್ಲ ಉದ್ದಟ್ಟನ ಮಾತು ಪಕ್ಷದ ನಾಯಕರಿಗೆ ಬಹಿರಂಗವಾಗಿ ಮಾತನಾಡುವಂಥದ್ದು ಪ್ರತಿ ಮಾತಿಗೆ ನಾನು ನಾನು ಯಾರೂ ಏನೂ ಮಾಡೋಕ್ಕಾಗಂಗಿಲ್ಲ ಅನ್ನುವಂಥ ಸೊಕ್ಕಿನ ಮಾತಿಗಳಿಗೆ ಇದು ಪಕ್ಷ ತಕ್ಕವಾದಂಥ ಉತ್ತರವನ್ನು ಕೊಟ್ಟಿದೆ ಇವತ್ತು ಇವತ್ತು ಆ ನಿರ್ಧಾರವನ್ನು ಸಾಗಿಸ್ತೀವಿ ಇದು ಮೊದಲೇ ಸಲ ಅಲ್ಲ ಅವ್ರಿಗೆ ಮೂರನೇ ಬಾರಿಗೆ ನಮ್ಮದೊಂದು ಪಕ್ಷದ ನಾಯಕರಿಗೆ ವಿನಂತಿ ಅದ ಏನಾದರೂ ಅವ್ರನ್ನ ವಾಪಸ್ ಯಾರು ನೀವು ತೊಗೊಳಕ್ಕೆ ಹೋಗ್ಬೇಡ್ರಿ ಯಾಕಂದ್ರೆ ಅವ್ರು ತೊಗೊಂಡಿಂದ ಏನೂ ಆಗೋಂಗಿಲ್ಲ ಯಡಿಯೂರಪ್ಪನವರು ಮೋಸ ಹೋದರು ಯಾಕಂದ್ರೆ ಅವರಿಂದ ಬಂದಿಂದ ಭಾಳಷ್ಟು ಸೀಟುಗಳಿಗೆ ಉತ್ತರ ಕರ್ನಾಟಕ ಲಾಭ ಆಗ್ತಾನವಂಥದ್ದು ಅವರೇ ಕುಂಟೆ ನಾಲ್ಕು ಸಾವಿರ ಐದು ಸಾವಿರ ಆರಿಸಿ ಬಂದರು ಜಿಲ್ಲೆಯಲ್ಲಿ ಯಾರೂ ಸೀಟುಗಳು ಆರಿಸಿ ಬಂದಿಲ್ಲ ಈ ಸಲನೂ ಕೂಡ ಅವ್ರಿಗೆ ಕೊಟ್ಟರಿಂದ ಯಾವ ಸೀಟುಗಳು ಹೆಚ್ಚಿನ ಸೀಟು ಹಾರಿಸಿ ಬಂದಿಲ್ಲ ಅವ್ರಿಂದ ಯಾವುದೇ ಲಾಭ ಆಗಿಲ್ಲ ಎಲ್ಲಿ ಚುನಾವಣೆ ಹೋಗ್ತಾರೆ ಒಂದು ಸೀಟು ಅವ್ರ ನೇತೃತ್ವದಲ್ಲಿ ಚುನಾವಣೆ ಗೆಲ್ಸಕ್ಕೆ ಸಾಧ್ಯ ಆಗಿಲ್ಲ ಸುಮ್ಮನೆ ಏನು ಹಿಂದುತ್ವ ಸಮಾಜದ ಒಂದು ಕಾರ್ಡ್ ಹಾಕ್ಕೊಂಡು ಇದ್ದಾರೆ ಭಾಳಷ್ಟು ಜನರಿಗೆ ತಪ್ಪು ಕಲ್ಪನೆ ಅದ ಕೇಂದ್ರ ನಾಯಕರು ಕೇಂದ್ರ ನಾಯಕರು ಬಿಂಬಿಸ್ಲಕ್ಕೆ ಬಿಂಬಿಸ್ಲಾಕ ಹೊರಟಿದ್ದಾರೆ ಯಾಕಂದರೆ ಅವರು ಕೇಂದ್ರದಲ್ಲಿ ಕೇವಲ ಎಂಟು ತಿಂಗಳೇನು ಆರು ತಿಂಗಳ ಸಚಿವರಾಗಿದ್ದರು ಒಂದು ಕೇಂದ್ರದ ರೈಲ್ವೆ ಖಾತೆಯನ್ನು ಅನಂತಕುಮಾರ್ ಭಾಳಷ್ಟು ಪ್ರಯತ್ನ ಮಾಡಿ ಯಡಿಯೂರಪ್ಪನವ್ರು ಬೆಂಬಲದಿಂದ ಕೊಡಿಸಿದ್ರು ಆ ಒಂದು ಕೆಲಸನೂ ಕೂಡ ಹೇಳ್ಕೊಳ್ಳೋಂಥವ್ರು ಅಭಿವೃದ್ಧಿ ಕೆಲಸನೂ ಮಾಡಲಿಲ್ಲ ಪಕ್ಷದ ಸಂಘಟನೆಯನ್ನು ಮಾಡಲಿಲ್ಲ ಅವರ ಸಂದರ್ಭದಲ್ಲಿ ಏನು ನೆಕ್ಸ್ಟ್ ಅತಿ ಕಟಾಣಕಟಿ ಅಂದ್ರೆ ಸ್ವಲ್ಪ ಮತಗಳಂತರಲ್ಲಿ ಚುನಾವಣೆ ಆರಿಸಿ ಮಂತ್ರಿ ಅಂದ ಹತ್ರ ಆ ಜಿ ಆ ಸಂದರ್ಭ ಏನು ಮಾಡಿದ್ರು ಎಷ್ಟು ಸಂಘಟನೆ ಮಾಡೋರು ಅಂಥದ್ದು ಜಿಲ್ಲೆಯ ಜನತೆಗೆ ಭಾಳಷ್ಟು ಜನರಿಗೆ ಗೊತ್ತಿಲ್ಲ ಈಗಿನ ಹುಡುಗರಿಗೆ ಮೊದ್ಲು ನಮ್ಮ ಕಾಲದಲ್ಲಿ ಗೊತ್ತದ ಒಂದು ಸೀಟು ಇವ್ರ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯಿತಿ ಚುನಾವಣೆ ಆದರೂ ಆರಿಸಿ ಬರಲಿಲ್ಲ ಶಾಸಕ ತನೂ ಬರಲಿಲ್ಲ ಇವರು ಕೇಂದ್ರ ಸಚಿವರು ಅನ್ನೋದು ವ್ಯವಸ್ಥೆ ಆ ಸಂದರ್ಭದಲ್ಲಿ ಇವ್ರ ಮೇಲೆ ಎಫ್ ಐ ಆರ್ ಆಗಿತ್ತು ಇಂಥ ಸಣ್ಣ ಬುದ್ಧಿಯ ಒಬ್ಬನ ಸಚಿವನ ಮಾಡಿವನಂಥ ಆ ಸಂದರ್ಭದಲ್ಲಿ ಭಾಳಷ್ಟು ಜನ ಏನೋ ಇದು ಮಾಡ್ಕೊಂಡ್ರು ಯಾಕಂದರೆ ಇಂಥವು ಏನಪ್ಪ ಇಂಥವ್ರು ಮಂತ್ರಿ ಕೇಂದ್ರ ಮಂತ್ರಿ ಮಾಡಿದೀವಿ ವಾಜಪೇಯಿ ಅವ್ರ ಮಂತ್ರಿ ಮಂಡಳದಲ್ಲಿ ಇವ್ನ ಕಾರ್ಯಕರ್ತರ ಜೊತೆ ಬಡದಾಡಿ ಇವ್ರ ಮೇಲೆ ಎಫ್ ಐ ಆಗಿತ್ತು ಏನೋ ಬಸವರಾಜಪಳ್ಳಿ ಶೇಡಮ್ ಅವ್ರು ಬಂದು ಬಿಜಾಪುರ ನಮ್ಮನ್ನೆಲ್ಲ ಸಂಪರ್ಕ ಮಾಡಿ ಸಮಾಧಾನ ಮಾಡುವಂಥದ್ದು ಅಂಥ ಒಬ್ಬ ಸಣ್ಣತನ ವ್ಯಕ್ತಿಯನ್ನು ಕೇಂದ್ರದಲ್ಲಿ ಏನೋ ಬೆಳೆಸಿ ಒಬ್ಬ ಉತ್ತರ ಕರ್ನಾಟಕ ತಯಾರು ಮಾಡ್ಬೇಕಂತೇಳಿ ನಮ್ಮ ಭಾರತೀಯ ಜನ ಪಕ್ಷ ಪ್ರಯತ್ನ ಮಾಡಿತ್ತು ಅವಾಗೂ ಫೇಲ್ ಆಗ್ಯದ ಇವತ್ತು ಅವನ ಜೊತೆ ಯಾರೂ ಇಲ್ಲ ಯಾವ ಕಾರ್ಯಕರ್ತರು ಕೆಲವೊಂದು ಜನ ಏನೋ ಹೇಳಿಕೆಯನ್ನು ಕೊಡ್ತಾ ಇದಾರೆ ಪಾಪ ಅವರು ಬೆಂಬಲ ಅಭಿಮಾನಿ ಇರ್ಬೋದು ಅದಕ್ಕೆ ನನ್ನ ತಕರಾರಿಲ್ಲ ಆದರೆ ಇವರಿಂದ ಯಾವುದೇ ರೀತಿ ಲುಕ್ಸಾನ್ ಆಗೋಂಗಿಲ್ಲ ಪಕ್ಷ ಏನೋ ಗಟ್ಟಿ ಆಗ್ತದೆ